ಕುಸ್ತಿ ಪ್ರೇಮಿಗಳಿಗೆ ರಸದೌತಣ ನೀಡಿದ ಅಜ್ಜನ ಜಾತ್ರೆ ಜಂಗೀ ನಿಕಾಲಿ ಕುಸ್ತಿ ಪಂದ್ಯಾವಳಿ. ರಾಯಬಾಗ ತಾಲೂಕಿನ ಮುಗಳಕೋಡ ಮುಕ್ತಿಮಠದ ಸಿದ್ಧಲಿಂಗೇಶ್ವರರ ಜಾತ್ರೆ ಅಂಗವಾಗಿ ಗುರುವಾರ ಹಮ್ಮಿಕೊಂಡಿದ್ದ ಜಂಗಿ ನಿಕಾಲಿ ಕುಸ್ತಿ ಪಂದ್ಯಾವಳಿಗಳು ಪ್ರೇಕ್ಷಕರನ್ನು, ಕುಸ್ತಿ ಪ್ರೇಮಿಗಳಿಗೆ ರಸದೌತಣ ನೀಡಿತು. ರಿಬ್ಬನ್ ಕತ್ತರಿಸುವ ಮೂಲಕ ಮೈದಾನ ಉದ್ಘಾಟಿಸಿ, ಪೂಜೆ ಸಲ್ಲಿಸಿ, ಪೈಲ್ವಾನರ ಕೈ ಕುಲುಕುವ ಮೂಲಕ ಜಂಗಿನಿಕಾಲಿ ಕುಸ್ತಿ ಪಂದ್ಯಾವಳಿಗೆ ಮುಗಳಕೋಡ ಜಿಡಗಾ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಚಾಲನೆ ನೀಡಿದರು. ಕೊನೆಯದಾಗಿ ನೇಪಾಳದ ಕುಸ್ತಿಪಟು ದೇವತಾಪ ಅವರು ಹರಿಯಾಣದ ನವೀನ್ ಅವರೊಂದಿಗೆ ಇಪ್ಪತ್ತು ನಿಮಿಷಗಳ ಕಾಲ ರೋಚಕ ಕಾದಾಟ ಪ್ರೇಕ್ಷಕರನ್ನು ಸಂತೋಷದಲ್ಲಿ ತೇಲಾಡುವಂತೆ ಮಾಡಿತು. ಅಲ್ಲದೆ ಕಿಕ್ಕಿರಿದು ಜನಸ್ತೋಮದಲ್ಲಿ ಪೂಜ್ಯರನ್ನು ಎದ್ದು ನಿಂತು ಕುತೂಹಲದಿಂದ ವೀಕ್ಷಣೆ ಮಾಡುವಂತೆ ಆಕರ್ಷಿಸಿತು. ಕೊನೆಯದಾಗಿ ನೇಪಾಳದ ದೇವತಾಪ ವಿಜಯಶಾಲಿಯಾದರು. ಪಂದ್ಯಾವಳಿಯಲ್ಲಿ ಮಹಾರಾಷ್ಟ್ರ, ಆಂಧ್ರಪ್ರದೇಶ, ತೆಲಂಗಾಣ ಮತ್ತು ಗೋವಾದಿಂದ ಬಂದಿದ್ದ ಜಟ್ಟಿಗಳು ಸೆಣಸಾಡಿದ್ರು. ಪ್ರತಿ ಪಂದ್ಯವೂ ಕುತೂಹಲದಿಂದ ಕೂಡಿತ್ತು. ಎದುರಾಳಿಗಳನ್ನು ಚಿತ್ಗೊಳಿಸುವ ಮೂಲಕ ಪೈಲ್ವಾನರು ನಗೆ ಬೀರಿದರು. ಅಪಾರ ಸಂಖ್ಯೆಯಲ್ಲಿ ಸೇರಿದ್ದ ಜನರು ಜಟ್ಟಿಗಳನ್ನು ಪ್ರೋತ್ಸಾಹಿಸಿ ಹುರಿದುಂಬಿಸಿದರು. ಐದಾರು ವರ್ಷದಿಂದ ಹಿಡಿದು ನಲವತ್ತು ವರ್ಷಗಳ ವಯೋಮಿತಿ ಪೈಲ್ವಾನ್ಗಳು ಪಂದ್ಯಾವಳಿ ಆಕರ್ಷಕ ಕಾದಾಟ ಪ್ರೇಕ್ಷಕರಿಗೆ ರಸದೌತಣ ನೀಡಿತು. ಇದೇ ಸಂದರ್ಭದಲ್ಲಿ ಲೋಕೋಪಯೋಗಿ ಸಚಿವರ ಪುತ್ರ ರಾಹುಲ್ ಜಾರಕಿಹೊಳಿ ದೊಡ್ಡವರ ಕುಸ್ತಿಗೆ ಚಾಲನೆ ನೀಡಿ ಪೂಜ್ಯರ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಹಿರಿಯರಾದ ಅಣ್ಣಪ್ಪಗೌಡ ಪಾಟೀಲ್, ಮಾರುತಿ ಗೋಕಾಕ್, ಅರ್ಜುನ ನಾಯಕ್ವಾಡಿ, ಬಸವರಾಜ್ ಜೋಪಾಟಿ, ಗುರು ಹಿರೇಮಠ್, ಪೈಲ್ವಾನ್ ಬನಶಂಕರಿ, ರಾಯಗೌಡ ಕೇತಗೌಡ್ರ, ಪರಪ್ಪ ಕೇತಗೌಡರ, ಮಾಂತೇಶ್ ಎರಡೆತ್ತಿ, ಹಾಲಪ್ಪ ಶೇಗುಣಸಿ, ರಮೇಶ್ ಕೇತಗೌಡರ, ರಾಜು ನಾಯ್ಕ, ಮುತ್ತಪ್ಪ ವಾಡೋಜಿ, ಹನುಮಂತ ಶೇಗುಣಸಿ ಇತರರಿದ್ದರು. ದೈಹಿಕ ಶಿಕ್ಷಕ ಎಂಎಸ್ ಕಳ್ಳಿಗುದ್ದಿ ನಿರೂಪಿಸಿದರು. ಇತರರು ನಿರ್ಣಾಯಕರು ಉತ್ತಮ ನಿರ್ಣಯ ನೀಡಿ ಪಂದ್ಯಾವಳಿಗಳು ಸುಗಮವಾಗಿ ನಡೆಯಲು ಅನುವು ಮಾಡಿಕೊಟ್ರು.
ತಿಕ್ಕೊಳ್ಳಿ ಈ ಕಡೆ.